ಸರ್, ಈಗ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿದೆ, ಜೂನಿಯರ್ ಅಂಬರೀಷ್ ಬಂದಿದ್ದಾರೆ, ವಿಷ್ಣುವರ್ಧನ್ ಅವರಿದ್ದಾರೆ, ರಾಜ್ಕುಮಾರ್ ಇದ್ದಾರೆ. ಈಗ ನೀವು ಜೂನಿಯರ್ ಪ್ರಾಣೇಶ್ವರ ಅಂತ ಬಂದಿದ್ದೀರಿ. ಇವಾಗ ಜೂನಿಯರ್ ಪ್ರಾಣೇಶ್ ಅಂತ ಹೇಳಿದ್ರೆ ಅವರು ತದ್ರೂಪಿ ಜೂನಿಯರ್ ಅಂದ್ರೆ ಪ್ರಾಣೇಶ್ ಅವರ ತದ್ರೂಪಿನ, ಅವ್ರು ಏನ್ ಮಾಡ್ತಾರೆ ಅದನ್ನೇ ನೀವು ಮಾಡೋದಾ, ಅದೇ ಕಾಮಿಡಿನಾ?
ಮೇಡಮ್, ಈಗ ಜನಗಳು ಇಟ್ಟಿರೋದಂಥ ಜೂನಿಯರ್ ಪ್ರಾಣೇಶ್ ಅಂತ, ಅದ್ರ ಜೊತೆಗೆ ನನ್ನ ಹಾಗೆ ರೆಕಗ್ನೈಸ್ ಮಾಡ್ತಾ ಬಂದರು. ಈಗ ಈ ಆಸೆ ಇದೆಯಲ್ಲ, ಅದು ಯಾರ ಸೊತ್ತು ಅಲ್ಲ. ಈಗ ಅವ್ರು ಹೇಳಿದ್ನು ನಾವು ಹೇಳ್ಬೋದು. ನಾನು ಏನು ಮಾಡ್ತೀನಿ, ಆ ಥರ ಮಾಡೋಕ್ಕೆ ಹೋಗಲ್ಲ. ಸಾಧ್ಯವಾದಷ್ಟು ನಾನೇ ಸೃಷ್ಟಿ ಮಾಡ್ಕೊಳ್ತೀನಿ. ಈಗ ಯಾಕೆ ಹಾಸ್ಯ ಕಲಾವಿದ ನಾನು ಈಗ ಜೂನಿಯರ್ ಪ್ರಾಣೇಶ್ ಆಗಿ ನಾನು ಯಾಕೆ ಬೆಳೀತಾ ಇದ್ದೀನಿ ಅಥವಾ ನನ್ನ ಯಾಕೆ ಎಲ್ಲರೂ ಇಷ್ಟಪಡ್ತಾರಂತಂದರೆ, ಈಗ ಸುದ್ದಿ ನೋಡ್ತಾರಲ್ಲ, ನ್ಯೂಸ್ ನೋಡ್ತಾರಲ್ಲ, ಜನಗಳು ಚೇಂಜ್ ಕೇಳ್ತಾರೆ. ನ್ಯೂಸ್ ಅದೇ ಆಗಿರ್ಬೋದು, ಸುದ್ದಿ ಅದೇ ಆಗಿರ್ಬೋದು, ಓದೋ ಹುಡುಗಿ ಬದಲಾಗ್ಬೇಕು ಜನಗಳಿಗೆ.
ಓಕೆ.
ಅವರೇನು ಸುದ್ದಿ ಅದೇ ಸುದ್ದಿ ಆದ್ರೂ ಪರವಾಗಿಲ್ಲ, ಓದೋ ಹುಡುಗಿ ಬದಲಾಗಬೇಕು. ಹುಡುಗಿ ಹೇಗಿದ್ದಾಳೆ, ಅವಳು ಯಾವ ಓಲೆ ಇಟ್ಕೊಂಡಾಳೆ, ಅವಳು ಉಬ್ಬು ನೋಡು, ಈ ಥರ ಎಲ್ಲ ಜನ ಚೇಂಜ್ ಕೇಳ್ತಾರೆ ಜನ. ಹಾಗಾಗಿ ಅವ್ರದ್ದೇ ಆಸೆ ಆಗಿರ್ಬೋದು ಕೆಲವು ಕಡೆ ಎಲ್ಲ, ಆದರೆ ಜನ ಬೇರೆ ವ್ಯಕ್ತಿನ ನೋಡ್ತಾರೆ, ಇವನ್ ಬಾಯಿಂದ ಏನು ಬರುತ್ತೆ. ಈಗ ಪ್ರಾಣೇಶ್ ಸರು, ಕೃಷ್ಣಗೌಡರು ಸರು ಆಸೆ ವ್ಯಕ್ತಪಡಿಸೋದು ತುಂಬ, ಅವರೆಲ್ಲ ಅವ್ರ ಬಗ್ಗೆ ಎಲ್ಲ ಮಾತಾಡೋಕ್ಕಲ್ಲ, ತುಂಬ ಲೆಜೆಂಡ್ಸ್ ಅವರೆಲ್ಲ. ನಾನು ನನ್ನ ಪ್ರಯತ್ನ ನಾನು ಮಾಡ್ತೀನಿ, ನನ್ನ ರೂಪದಲ್ಲಿ ನಾನು ನಗ್ತೀನಿ. ಆಸೆ ನಿಮಗೆ ಗೊತ್ತಿರ್ಬೋದು, ಅದೇ ಆಸೆನ ನಾವು ಹೇಳೋದನ್ನ ನೀವು ಹೇಳಿದ್ರೆ ನಗಲ್ಲ ಜನ, ಆ ಥರ. ಈಗ ನೀವೇನೋ ಕೇಳಿದ್ರಲ್ಲ ಪ್ರಶ್ನೆ?
ಅದೇ ಜೂನಿಯರ್ ಇವಾಗ ಪ್ರಾಣೇಶ್ ಅವರ ತದ್ರೂಪಿ ನೀವು ಅಂತ ಎಲ್ಲರೂ ಜನಗಳು ನೋಡೋದು, ಪ್ರಾಣೇಶ್ ಅವ್ರದ್ದೇ ನೀವು ಕಾಪಿ ಮಾಡೋದು, ಅವರ ಒಂದು ಹಾಸ್ಯವನ್ನೇ ನೀವು ಕಾಪಿ ಮಾಡ್ತೀರಾ ಅಂತ?
ಇಲ್ಲ, ಮಾಡಲ್ಲ, ಸಾಮಾನ್ಯವಾಗಿ ಮಾಡಲ್ಲ. ಮಾಡಿದ್ರೂ ಅದಕ್ಕೆ ಒಂದು ಆಸೆ ಸಿಗುತ್ತೆ, ಇಲ್ಲ ಕಡೆ ಇಲ್ಲ ಅಂತ ನಾನು ಹೇಳ್ತಿಲ್ಲ. ನಾನು ಬೇರೆ ಯಾವುದೋ ಒಂದು ಅಂದರೆ ಎಲ್ಲೋ ಒಂದು ಕಡೆ ಕೇಳಿದ್ದು, ನೋಡಿದ್ದು ವಿಡಿಯೋ, ಅದನ್ನು ನಾನು ಬಳಸ್ತಾ ಇರ್ತೀನಿ. ಈಗ ಉಷಾ ಟಿವಿನಲ್ಲಿ ಒಂದು ಸುಂದರವಾದ ಹುಡುಗಿ, ಅದು ಯಾರು ಹಾಡು ಕೇಳ್ತಾರೋ ಅದನ್ನೆಲ್ಲ ಹಾಕ್ತಾ ಇರ್ತದೆ. ಇವತ್ತಿನ ಕಲರಲ್ಲಿ ಯಾರು ಇದ್ದಾರೆ ನೋಡೋಣ, ಓ ಯಾವುದೋ ಕಾಲ್ ಬರ್ತಾ ಇದೆಯಲ್ಲ, ಓ ಸರ್ ತಮ್ಮ ಹೆಸರು Kumar, oh what a nice name sir, ಕುಮಾರ್ಗ what a nice name ಅಂತ ಹುಡುಗಿ. ಹಾಗೆ ಸರ್ ಎಲ್ಲಿಂದ ಮಾತಾಡ್ತಾ ಇದ್ದೀರಿ? ಮೈಸೂರಿಂದ. ಸರ್ ನಮ್ಮದು ಮೈಸೂರು ಸರ್. ಮೈಸೂರಲ್ಲಿ ಯಾವ್ರಿಯಾ? ಸರಸ್ವತಿಪುರಮ್ಮು. ಸರ್ ಎಷ್ಟನೇ ಕ್ಲಾಸು ಸರ್? 17ನೇ ಕ್ಲಾಸು. ಸರ್ ಮನೆ ನಂಬರು ಸರ್? 349. ಸರ್ ನಮ್ಮದು ಅದೇ ನನ್ನ ಮನೆ ನಂಬರು ಸರ್. ಅವನ ಗಂಡ ಹೇಳ್ತಾನೆ, ಗೂಬೆ ನಾನು ನಿನ್ನ ಗಂಡ ಮಾತಾಡ್ತಿರೋದು ಮನೆ ಕೀಯಲ್ಲಿ ಹಿಡಿದು ಹೇಳು ಅಂತ.
ಲೈವ್ ಕಾಲಲ್ಲಿ ಬಂದು.
ಲೈವ್ ಕಾಲಲ್ಲಿ ಬಂದು ಈ ಥರದ ನಾನು ಎಲ್ಲೋ ಕೇಳೇನಂತದ್ದು, ಅದನ್ನು ನಾನು ವೇದಿಕೆ ಮೇಲೆ ಹೇಳ್ತಾ ಹೋಗ್ತೀನಿ. ಆಮೇಲೆ ಇವತ್ತು ಜಾಸ್ತಿ ಇಷ್ಟಪಡೋದು ನನ್ನ ಕಾರ್ಯಕ್ರಮ ಎಲ್ಲ ಯಶಸ್ವಿಯಾಗಿರೋದು ಕಾಲೇಜ್ ಕಾರ್ಯಕ್ರಮ. ಒಂದು 350-400 ಕಾಲೇಜ್ ಕಾರ್ಯಕ್ರಮ ಕೊಟ್ಟಿರ್ಬೋದು. ನಾನು ಯಂಗ್ಸ್ಟರ್ಸ್ ಜಾಸ್ತಿ ಇಷ್ಟಪಡ್ತೀನಿ, ಅವ್ರಿಗೇನು ನಮ್ಗೆ ಗೊತ್ತಿರೋದನ್ನ ನಾವು ಹೇಳ್ತಾ ಹೋಗ್ಬೋದು. ಅಲ್ಲಿ ನಾನು ಕಾಲೇಜ್ ಕಾರ್ಯಕ್ರಮಕ್ಕೆ ಹೋದಾಗೆಲ್ಲ ತುಂಬ ವಿಷಲ್ ಹೊಡಿತಾರೆ, ಕೂಳೆ ಮಾಡ್ತಾರೆ, ತುಂಬ ಇಷ್ಟಪಡ್ತಾರೆ. ಯಾಕಂದರೆ ಅವ್ರದ್ದು ಫ್ರೆಶ್ ಆಗಿರ್ತದೆ ಮೈಂಡು. ಅವ್ರ ಬಗ್ಗೆನೇ ಹೇಳ್ತಾ ಹೋಗ್ತೀನಿ. ಈ ಮೈಸೂರು ಟೆರಿಷನ್ ಕಾಲೇಜ್ನಲ್ಲಿ 1,500 ಜನ ಹುಡುಗಿಯರು, ಬರೀ ಹುಡುಗಿಯರಿದ್ದಾರೆ. ನಾನು ಕೇಳಿದೆ, ಅಲ್ಲಿ ಹುಡುಗರು ಒಳ್ಳೆಯರಾ ಹುಡುಗಿಯರು ಒಳ್ಳೆಯರಾ ಅಂತ ಕೇಳಿದೆ. ಅದಕ್ಕೆ ಅವರು ಹುಡುಗಿಯರು ಒಳ್ಳೆಯವರು ಅಂತ ತುಂಬ ಜನ ಹೇಳಿದರು. ನಾನು ಹೇಳಿದೆ, ನೋಡಿ ಈ ಕಡೆಯಿಂದ ಹುಡುಗಿಯರ ಕಡೆಯಿಂದನೇ ಬರ್ತೈತೆ ಹುಡುಗರು ಒಳ್ಳೆಯವರು ಅಂತ. ನೀವೇನು ಹೇಳಿದ್ರು ಒಪ್ಪಲ್ಲ, ನಾನು ಹುಡುಗರು ಒಳ್ಳೆಯರು ಅಂತಲೇ ಹೇಳ್ತೀನಿ ಅಂದೆ. ಹೆಂಗೆ ಸರ್ ಹೆಂಗೆ ಸರ್ ಅಂದರು. ನಾನು ಹೇಳಿದೆ, ಹುಡುಗರು ಒಳ್ಳೆಯವರು ಅಂತ ಯಾಕೆ ಹೇಳ್ತೀನಿ ಅಂದರೆ, ಈಗ ಮೈಸೂರಿಂದ ಬೆಂಗಳೂರಿಗೆ ಹುಡುಗ ಹುಡುಗಿ ಅಪರಿಚಿತರು ಬಸ್ಸಲ್ಲಿ ಕೂತ್ಕೊಂಡು ಬರ್ತಾ ಇರ್ತಾರೆ, ಒಬ್ರಿಗೊಬ್ರು ಪರಿಚಯನೇ ಇರಲ್ಲ, ಜೊತೆ ಕೂತ್ಕೊಂಡಿರ್ತಾರೆ. ಹುಡುಗ ಏನಾದ್ರೂ ನಿದ್ದೆ ಬಂದಂಗೆ ಬಂದ್ಬಿಟ್ಟು ಹುಡುಗಿ ಭುಜದ ಮೇಲೆ ವರ್ಕ್ಬಿಟ್ರೆ, ವರ್ಕೊಂಡು ಮಲ್ಕೊಂಬಿಟ್ರೆ, ಹುಡುಗಿ ಎದ್ಬಿಟ್ಟು ರಂಪಾಟ ಮಾಡಿಬಿಟ್ಟು ಜನಗಳನ್ನೆಲ್ಲ ಸೇರಿಸ್ಬಿಟ್ಟು ಧರ್ಮದೆಟ್ಟು ಕೊಡಿಸ್ಬಿಟ್ಟು ಸ್ಟೇಷನ್ಗೆ ಹಾಕ್ಬಿಡ್ತಾರೆ.
ಓಕೆ.
ಅದೇ ಹುಡುಗನ ಭುಜದ ಮೇಲೆ ಏನಾದ್ರು ಹುಡುಗಿ ಮಲ್ಕೊಂಡ್ರೆ ಅವ್ನು ಮಂಡ್ಯದಲ್ಲಿ ಇಳಿಯೋನು ಬಂದು ಬೆಂಗಳೂರಲ್ಲಿ ಇಳಿತಾನೆ.
ಹಾಂ.
ಆ ಥರ ಒಳ್ಳೆ ಹುಡುಗರು ಅವರು, ಹುಡುಗರು ಆ ಥರ ಒಳ್ಳೆಯವರು ಅಂತ ನಾನು ಹೇಳ್ತೇನೆ.
ಹಾಂ.
ಆಮೇಲೆ ಇನ್ನೂ ನೋಡಿ, ಅವ್ರ ಅಪ್ಪ ಅಮ್ಮನ ಹತ್ರ ಎಲ್ಲ ಫೈಟ್ ಮಾಡಿ ಜಗಳ ಮಾಡಿ, ನನಗೆ 350 cc ಬೇಕು, ನನಗೆ ಬುಲೆಟ್ ಬೇಕು, ಆ ಥರ ಎಲ್ಲ ದೊಡ್ಡ ದೊಡ್ಡ ಬೈಕ್ನೆಲ್ಲ ತಗೊಳ್ತಾರೆ ಅವ್ರು.
ಹ್ಮ್. ಹ್ಮ್.
ತೊಗೊಂಡು ಆದರೂ ಅವ್ರ ಯೋಗ್ಯತೆಗೆ ಒಂದು ಹುಡುಗಿ ಸ್ಕೂಟಿ ಓವರ್ಟೇಕ್ ಮಾಡೋಕ್ಕಾಗಲ್ಲ, ಹುಡುಗಿ ಹಿಂದಿಂದನೇ ಹೋಗ್ತಿರ್ತಾರೆ ಅವ್ರು.
ಹುಡುಗಿ ಹಿಂದೆ ಹೋಗ್ತಿರ್ತಾರೆ, ಮುಂದೆ ಹೋಗಲ್ಲ ಅಂತೇಳಿ.
ಓವರ್ಟೇಕ್ ಮಾಡೋಕ್ಕಾಗಲ್ಲ ಅಂತ, ಓ ಎಷ್ಟು ಅಂತ ಅಂತ.
ಅಷ್ಟು ದುಡ್ಡು ಕೊಟ್ಟರು ವೇಸ್ಟು. ಹ್ಮ್.
ಆಮೇಲೆ ನೋಡಿ, ಇವತ್ತು ನವ ಯುವಕ ಯುವತಿಯರಲ್ಲೆಲ್ಲ ತುಂಬ ಕಿಚ್ಚು ರೊಚ್ಚು ಪ್ರೀತಿ ಪ್ರೇಮ ಎಲ್ಲ ಇರುತ್ತೆ.
ಹ್ಮ್.
ನಾನು ಕಾಲೇಜ್ನಲ್ಲಿ ಹೋದಾಗೆಲ್ಲ ಇದನ್ನೆಲ್ಲ ಹೇಳ್ತಿರ್ತೀನಿ ನಾನು.
ಹ್ಮ್. ಹ್ಮ್.
ಅಂದರೆ ಅವ್ರಿಗೆ ಈ ಥರ ಮಾಡಬಾರ್ದು ಅನ್ಬೇಕು, ಈ ಥರ ಮಾಡ್ಬೋದಾ ಅಂತ ಅವ್ರಿಗೆ ಪ್ರಶ್ನೆ ಬರುತ್ತೆ.
ಹ್ಮ್.
ಆಮೇಲೆ ಅದನ್ನ ತಿದ್ಕೊಳ್ಳೋಕ್ಕೂ ಹೇಳ್ತೇನೆ ನಾನು.
ಹ್ಮ್.
ಸುಮ್ಮನೆ ಒಂದು ಉದಾಹರಣೆ ಕೊಡ್ತಾ ಹೋಗ್ತೀನಿ.
ಹ್ಮ್.
ಒಂದು ಹುಡುಗಿ ಸಿಟಿ ಬಸ್ ಹತ್ತಂತೆ.
ಹ್ಮ್.
ಸಿಟಿ ಬಸ್ ಹತ್ತಿದ ತಕ್ಷಣ ಡ್ರೈವರ್ ಕೇಳ್ತಂತೆ,
ಹ್ಮ್.
ಈ ಡಬ್ಬ ಎಷ್ಟೊತ್ತಿಗೆ ಓಡುತ್ತಂತ ಕೇಳ್ತಂತೆ.
ಈ ಡಬ್ಬ.
ಈ ಡಬ್ಬ ಬಸ್ನ ಡ್ರೈವರ್ ಕೇಳ್ತಂತೆ.
ಹಾಂ. ಹ್ಮ್.
ಡ್ರೈವರ್ ಸ್ವಾಭಿಮಾನ ಬಿಟ್ಕೊಡ್ತಾನ, ಈ ಡಬ್ಬ ಎಷ್ಟೊತ್ತಿಗೆ ಓಡುತ್ತಂದ ತಕ್ಷಣ ಡ್ರೈವರ್ ಹೇಳ್ದ, ಕಸೆಲ್ಲ ತುಂಬ್ಕೊಂಡು ಆಮೇಲೆ ಓಡುತ್ತಂತ ಹೇಳ್ತಾರೆ.
ಹ್ಮ್. ಹ್ಮ್. <laughs> ಹೋಗಿ ಇವರೇ ಅವಮಾನ ಮಾಡಿಸ್ಕೊಂಡು ಹೋದ.
ಆ ಥರ ಅಲ್ವಾ? ಅವನಿಗೂ ಸ್ವಾಭಿಮಾನ ಅನ್ನೋದು ಇರ್ತತ್ತಲ್ಲ, ಅಥವಾ ಅದಕ್ಕೆ ಇನ್ನೊಬ್ರು ನೋಯಿಸ್ಬಾರ್ದು ಅಂತಂದು.
ಹೌದು. ಹ್ಮ್.
ಆಮೇಲೆ ನಮ್ಮ ಮನೆ ಹತ್ರ ಒಬ್ಬ ಹುಡುಗ ಒಬ್ಬನೇ ಕೂತ್ಕೊಂಡು ಇಂಜಿನಿಯರಿಂಗ್ ಮಾಡ್ತಾಯಿದ್ದ.
ಹ್ಮ್.
ಅವ್ನು ಕರೆದ, ನಾನು ಬಾರ ಇಲ್ಲಿ, ಒಬ್ಬನೇ ಕತ್ಲಲ್ಲಿ ಇಂಜಿನಿಯರಿಂಗ್ ಕೂತ್ಕೊಂಡು ಓದ್ತಾ ಇರ್ತಿಲ್ಲ ನೀನು ಕತ್ಲಲ್ಲಿ, ಭೂತಗೀತ ಬಂದರೆ ಏನೇ ಮಾಡ್ತೀನಿ ನೀನು ಅಂತ ಕೇಳಿದೆ.
ಹ್ಮ್. ಹ್ಮ್.
ಅದಕ್ಕೆ ಅವನು ಕಿಲಾಡಿ, ಯಾಕೆ ಅಂಕಲ್ ಭೂತ ಬಂದರೆ ಓಡಿಸ್ತೀನಿ, ಗೀತಾ ಬಂದರೆ ಇಲ್ಲೇ ಉಳಿಸ್ಕೊಂಡಿದ್ದು ಮಾತಾಡ್ಸ್ಕೊಂಡು ಬೆಳಗ್ಗೆ ಕಳಿಸ್ತೀನಿ ಅಂಕಲ್ ಅಂತ ಹೇಳ್ತದೆ. ಆ ಥರ. ಮತ್ತು ಇನ್ನೊಂದು ಹುಡುಗ ಹುಡುಗಿ ಇಬ್ಬರು ಲವ್ ಮಾಡಿದ್ರಂತೆ, ಎಲ್ಲರೂ ದೂರ ಓಡೋಗ್ಬೇಕಂತ ಮಾತಾಡ್ಕೊಂಡ್ರು.
ಹ್ಮ್. ಹ್ಮ್.
ಅದಕ್ಕೆ ಹುಡುಗ ಸ್ವಲ್ಪ ಹಿಂದೆ ಸರ್ದ,
ಹ್ಮ್.
ಅದಕ್ಕೆ ಹುಡುಗಿ ಸ್ವಲ್ಪ ಹಿಂದೆ ಸರ್ದ್ಲು.
ಹ್ಮ್.
ಹುಡುಗ ಕೇಳ್ದೆ, ಅಲ್ಲ ಕಣೆ ನನ್ನ ಜೊತೆಗೆ ನೀನು ಓಡ್ ಬರ್ತಂತ ಹೇಳಿದ್ದಲ್ಲ, ಯಾಕೆ ಹಿಂದೆ ಸರಿತಿದ್ಯಾ?
ಹ್ಮ್.
ಏನಿಲ್ಲ ಕಣ, ನಾನು ಒಬ್ಬಳ ಬರೋಕ್ಕೆ ಹೆದರಿಕೆ ಆಗತ್ತಂತ ಹೇಳಿದ್ಲು ಹುಡುಗಿ.
ಹ್ಮ್.
ಅದಕ್ಕೆ ಇವನು ಕಿಲಾಡಿ, ನೀನು ಒಬ್ಬಳ ಬರೋಕ್ಕೆ ಹೆದರಿಕೆ ಆದರೆ ನಿಮ್ಮ ತಂಗಿನ ಕರ್ಕೊಂಬಂದ್ಬಿಡು ಜೊತೆಗೆ ಅಂತ.
ಆಫರ್ ಅಂತ.
Double offer.
ಹ್ಮ್.
ಆಮೇಲೆ ನಮ್ಮ ಮನೆ ಹತ್ರ ಒಂದು ಪಾರ್ಕ್ ಇದೆ, ಅವು ಎಲ್ಲ ಹುಡುಗರು ಹುಡುಗಿಯರೆಲ್ಲ ಕೂತ್ಕೊಂಡಿರ್ತಾರೆ.
ಹ್ಮ್.
ಒಂದು ಹುಡುಗ ಹುಡುಗಿ ಇಬ್ಬರು ಕೂತ್ಕೊಂಡಿದ್ರು. ಅವ್ರ ಅಪ್ಪ ಬಂದು ಕಾರ್ ತಗೊಂಡು ಬಂದು ನೋಡ್ದ, ಬಡ್ಡಿ ಮಗ ಮನೆಗೆ ಬರಲಿ ಮಾಡ್ತೀನಿ ಅಂತೇಳಿ ಹೋದ.
ಹಾ.
ಮನೆಗೆ ಬಂದ ತಕ್ಷಣ ಹುಡುಗನಿಗೆ, ಬಾರ ಇಲ್ಲಿ, ಏನೋ ಕಾಲೇಜ್ಗೆ ಹೋಗಂತ ಕಳ್ಸಿರಿ ನೀನು, ಹುಡುಗಿ ಜೊತೆ ಕೂತ್ಕೊಂಡು ಪಾರ್ಕಲ್ಲಿ ರೊಮ್ಯಾನ್ಸ್ ಮಾಡ್ತಿದ್ದೀನಿ ನೀನು, ಇದೇ ಸಂಸ್ಕೃತಿ ಅಂದ. ಅದಕ್ಕೆ ಆ ಹುಡುಗ ಹೇಳ್ದ, ಅಪ್ಪ ಅವಳು ಸಂಸ್ಕೃತಿ ಅಲ್ಲ, ಪಕ್ಕದ ಮನೆ ಪ್ರಕೃತಿ ಅಂತ ಹೇಳ್ತಾ ಇದ್ದ ಅವ್ನು. ಈ ಥರ ಅಲ್ಲಿ ನಮ್ಮ ಜೊತೆಗೆ ಒಬ್ಬ ಕ್ರಿಕೆಟ್ ಆಡೋಕೆ ಬರ್ತಾನೆ, ಅವ್ನು ಕರೆದೆ ನಾನು, ಬರ ಇಲ್ಲಿ, ನಿನಗೆ ಪ್ರೀತಿ ಇಷ್ಟನಾ ಪ್ರೇಮ ಇಷ್ಟನಾ ಅಂತ ಕೇಳಿದೆ.
ಹ್ಮ್. ಹ್ಮ್.
ನನಗೆ ಪ್ರೀತಿ ಅಂದ.
ಹ್ಮ್.
ಯಾಕೋ ಅಂದೆ. ಅಯ್ಯ ಪ್ರೇಮ ಅಂದ್ರೆ ಪ್ರೀತಿ ಇಷ್ಟ, ಯಾಕಂದರೆ ಪ್ರೇಮ ಇದ್ದಾಳಲ್ಲ, ಪ್ರೀತಿ ಇಷ್ಟನಾ ಸ್ನೇಹಕ್ಕೆ ಇಷ್ಟ ಅಂದರೆ, ಸ್ನೇಹ ಆಗಲ ಮದುವೆಯಾಗಿ ಒಂದು ಮಗುವಾಗಿದೆ, ಆಕೆ ಬೇಡ ಅಂತ ಹೇಳ್ದೆ.
ಹ್ಮ್. ಪ್ರೀತಿ ಐತೆ.
<laughs> ಈ ಥರ ಯಂಗ್ಸ್ಟರ್ಸ್ ಬಗ್ಗೆ ನಾನು ತುಂಬ ಹೋಗ್ತಾ ಇರ್ತೀನಿ. PUC ಲೆವೆಲಲ್ಲೆಲ್ಲ ಒಬ್ಬ PUC ಹುಡುಗ ಬರೀ 38 ಮಾರ್ಕ್ಸ್ ತೆಗ್ದದ್ನ PUCನಲ್ಲಿ.
ಹ್ಮ್.
ಅವ್ನು ಕರೆದವರಪ್ಪ, ಬಾರ ಇಲ್ಲಿ, ಏನ ತಗೊಂಬರ ಮಾರ್ಕ್ಸ್ ಕಾರ್ಡ್, ಎಷ್ಟು ತೆಗ್ದೀಯ ಮಾರ್ಕ್ಸು?
ಹ್ಮ್. ಹ್ಮ್.
38%. ನಾಚಿಕೆ ಆಗಲ್ವ ನಿನಗೆ? ನೋಡ ಎದುರುಗಡೆ ಮನೆ ಹುಡುಗಿ ನೋಡು, 95% ತೆಗ್ದಳು, ಬಾರ ಇಲ್ಲಿ ಎದುರುಗಡೆ ಮನೆ ನೋಡು.
ಹ್ಮ್.
ಅಪ್ಪ ಆ ಹುಡುಗಿ ನೋಡಿ ನೋಡಿ ನಾನು 38% ತೆಗ್ದಳು.
ಅವಳ. ಹಾ.
ಈ ಥರ ಅಂದರೆ ಹಳೇ ಹಾಸ್ಯ ಆಗಿರ್ಬೋದು, ಅದಕ್ಕೆ ನಾವು ಒಂದು ಸ್ವಲ್ಪ ರೂಪ ಕೊಟ್ಟು ಅದೇ ಕೇಳೋದು, ಜನಗಳು ಬದಲಾವಣೆ ಕೇಳ್ತಾರಲ್ಲ, ಹಾಗಾಗಿ ಇನ್ನೂ ನಮ್ಮ ಹಳ್ಳಿ ಕಡೆ ಎಲ್ಲ ತುಂಬ ಇದಾವೆ ಹಾಸ್ಯಗಳು.
ಹ್ಮ್. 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 ಹ್ಮ್.
ನಮ್ಮ ಪ್ರಾಣೇಶ್ ಗುರುಗಳು ಸುಳಿ ಮಗ ಸುಳಿ ಮಗ ಅಂತಾರೆ, ಅಷ್ಟಕ್ಕೆ ನಗ್ತಾರೆ.
ಹ್ಮ್. ಹ್ಮ್. ಹ್ಮ್.
ನನಗೆ ತುಂಬ ಕಡೆ ಎಲ್ಲ ನೀವು ಜೂನಿಯರ್ ಪ್ರಾಣೇಶ್ ಅಂತೀರಿ, ನೀವ್ಯಾಕೆ ಸುಳಿ ಮಗ ಅನ್ನಲ್ಲ, ಆ ಥರ ಅಲ್ಲಿ ಏನಿದೆ ನೈಜವಾಗಿ ಮಾತಾಡಿ ಅಂತ.
ಹ್ಮ್. ಹ್ಮ್.
ಇಲ್ಲಪ್ಪ ಅವ್ರು ಬೆಳೆದು ನಿಂತಿದ್ದಾರೆ, ನಾವು ಸುಳಿ ಮಗ ಅಂದರೆ ಹೊಡಿತಾರೆ, ಅದಕ್ಕೆ ನಾವು ಅನ್ನಲ್ಲ.
ಹ್ಮ್. <laughs>
ಅಂದರೆ ನಮ್ಮ ಕಡೆ ಅವ್ರ ಕಡೆ ಸ್ವಲ್ಪ ನಮ್ಮೂರಿಗೆ ಅವ್ರಿಗೂ ಒಂದು 200 ಕಿಲೋಮೀಟ್ರ್ ವ್ಯತ್ಯಾಸ ಇದೆ. ನಮ್ಮ ಕಡೆ ದಡ್ಡ ಸುಳಿ ಮಗ ಅಂತಾರೆ.
ಹಾ, ಹಾ, ಹಾ.
ದಡ್ಡ ಸುಳಿ ಮಗ ಅಂತ ಯಾಕಂತಾರೆ ಅಂದರೆ, ನಾವು ಚಿಕ್ಕವರಿದ್ದಾಗ ಒಂದು ನಮ್ಮೂರಲ್ಲಿ ಹಳ್ಳಿನಲ್ಲಿ ಸ್ವಲ್ಪ ರೋಡೆಲ್ಲ ಸರಿ ಇಲ್ಲ, ಹಳ್ಳ ದಿಣ್ಣೆ ಅಂತ ಒಂದು ಎತ್ತಿನ ಲೋಡ್ ಗಾಡಿ ಬರ್ತಾಯಿತ್ತು.
ಹ್ಮ್.
ಅಂದರೆ ಹುಲ್ಲು ನೇರ್ಕೊಂಡು ಬರ್ತಾಯಿತ್ತು.
ಹ್ಮ್.
ಒಬ್ಬ ಯಾರೋ ಹೊಡ್ಕೊಂಬರ್ತಿದ್ದ, ದಡ್ಕು ಬಡ್ಕು ದಡ್ಕು ಬಡ್ಕು ಬಂದವನು ಒಂದು 5:30 6 ಗಂಟೆ ಆಗಿತ್ತು.
ಹ್ಮ್.
ಆ ಎತ್ತಿನ ಗಾಡಿ ಉಳ್ಬಿಡ್ತು.
ಹ್ಮ್.
ಆಗ ನಾವು 5-6 ಜನ ಹುಡುಗರೆಲ್ಲ ಸೇರ್ಕೊಂಡು ಹೋಗಿ ಅವನ್ನ ಎತ್ತು ಕೊಳ್ಳೆ ಬಿಚ್ಚಿಬಿಟ್ಟು ಅವನ್ನ ಕರ್ಕೊಂಬಂದು ಕಟ್ಟೆ ಮೇಲೆ ಕೂರಿಸ್ಬಿಟ್ಟು ಅವನಿಗೆ ನೀರು ಕುಡಿಯಪ್ಪ ಅಂತ ಕೊಟ್ಟರು.
ಹ್ಮ್. ಹ್ಮ್. ಹ್ಮ್.
ಅಣ್ಣ ನಮ್ಮಪ್ಪ ನಾನು ಸುಮ್ಮನೆ ಬಿಡೋದಿಲ್ಲ ಅಂದ, ನಮ್ಮಪ್ಪ ನಾನು ಸುಮ್ಮನೆ ಬಿಡೋದಿಲ್ಲ ಅಂದ.
ಹಾ? ಹಾ.
ಯೋ ನೀರು ಕುಡಿಯಾ ಅಂತಂದು ಕುಡಿಸಿದ್ವಿ. ಮತ್ತು ಮನೆ ಕರ್ಕೊಂಡು ಹೋಗ್ಬಿಟ್ಟು ಊಟ ಮಾಡಂತ ಊಟಕ್ಕೆ ಇಟ್ಟರೆ, ಅಣ್ಣ ನಮ್ಮಪ್ಪ ನಾನು ಸುಮ್ಮನೆ ಬಿಡೋದಿಲ್ಲ.
ಹ್ಮ್.
ನಮಗೆ ಏನು ಇವನು ನಮ್ಮ ಅಪ್ಪ ಸುಮ್ಮನೆ ಬಿಡೋದಿಲ್ಲ, ಊಟ ಮಾಡೇ ಆಯಿತು, ಊಟ ಮಾಡಿಸಿದ್ವಿ.
ಹ್ಮ್.
ಮತ್ತೆ ಮಲ್ಕೊಳ್ಳ ಅಂದ್ವಿ.
ಹ್ಮ್.
ಅಣ್ಣ ನಮ್ಮಪ್ಪ ನಾನು ಸುಮ್ಮನೆ ಬಿಡೋದಿಲ್ಲ. ಯೋ ಮಲ್ಕ, ಬೆಳಗ್ಗೆ ನಿಮ್ಮಪ್ಪ ಯಾರೋ ಕರ್ಕೊಂಬಂದು ಎತ್ತುಗಳನ್ನ ಗಾಡಿನೇ ಹೊಡ್ಕೊಳವಂತೆ ಮಲ್ಕೋ ಅಂತಾನೆ.
ಹ್ಮ್
ಮಲ್ಕೊಂಡೆ ಮತ್ತೆ ರಾತ್ರಿ 12 ಗಂಟೆಗೆ ಎದ್ಬಿಟ್ಟ.
ಹ್ಮ್
ಏನಾಯಿತು ಅಂದ. ಅಣ್ಣ ನಮ್ಮ ಅಪ್ಪನ ಸುಮ್ಮನೆ ಬಿಡೋದಲ್ಲ, ನನಗೆ ಸಿಟ್ಟು ಬಂದ್ಬಿಡ್ತು. ಅಲ್ಲಯ್ಯ ನಿಮ್ಮ ಅಪ್ಪನಿಂದ ಸುಮ್ಮನೆ ಬಿಡೋದಲ್ಲ, ಸುಮ್ಮನೆ ಬಿಡೋದಲ್ಲ ಅಂತ ನಿಮ್ಮ ಅಪ್ಪನ ಹುಲಿ ಅಂದ್ಲೆ ಸಿಂಹ ಅಂದ್ಲೆ ಎಲ್ಲದಲ್ಲ ನಿಮ್ಮ ಅಪ್ಪ ಅಂದೆ. ಅಣ್ಣ ನಮ್ಮಪ್ಪ ಗಾಡಿ ಕೆಳಗಿದ್ದಾನಂತ, ಹುಲ್ಲಿನ ಲೋಡಿ ಕೆಳಗಿದ್ದಾನೆ, ಅದಕ್ಕೆ ನಮ್ಮ ಕಡೆ ದಡ್ಡ ಸುಳು ಮಗ ಅಂತ.
ಓಕೆ, ಅಂದ್ರೆ ಅಪ್ಪನ ಬಗ್ಗೆ ಬಿಟ್ಬಿಟ್ಟು ಅಪ್ಪನ ಬಗ್ಗೆ ಹೇಳಕ್ಕೆ ಬಿಟ್ಟಿಲ್ಲ ನೀವು.
ಹೇಳ್ಬೇಕಾಯ್ತು ಅವನು ಅಲ್ವಾ?
ಹಾಂ.
ಅದಕ್ಕೆ ನಾವು ದಡ್ಡ ಸುಳ ಮಗ ಅಂತ, ನಾವು ಸುಳಿ ಮಗ ಆ ಪದನೇ ಉಪಯೋಗಿಸಲ್ಲ ನಾವು. ಯಾಕಂದರೆ ಬೆಳೆಯಂಥವ್ರು ಕೆಟ್ಟ ಪದಗಳನ್ನ ಉಪಯೋಗಿಸ್ಬಾರ್ದು.
ಅಂದರೆ ನೀವು ಹೇಳ್ತಿದ್ದೀರಿ ಕೆಟ್ಟ ಪದಗಳು ಡಬಲ್ ಮೀನಿಂಗ್ ಯೂಸ್ ಮಾಡಬಾರ್ದು ಅಂತ ಹೇಳಿ, ಬಟ್ ಇತ್ತೀಚಿನ ದಿನಗಳಲ್ಲಿ ಡಬಲ್ ಮೀನಿಂಗ್ ಇರುವಂಥವ್ರು, ಡಬಲ್ ಮೀನಿಂಗ್ ಹೆಚ್ಚು ಮಾತಾಡೋವಂಥವ್ರು, ಅದರಲ್ಲೇ ಕಾಮಿಡಿ ಮಾಡ್ತಾ ಮಾಡ್ತಾ ಫೇಮಸ್ ಆದವ್ರು ತುಂಬ ಜನ ಈಗ ಬರ್ತಿರೋರು ಅಂಥವ್ರೆ. ಅದ್ರ ಬಗ್ಗೆ ನಿಮ್ಮ ಒಂದು ಫೀಡ್ಬ್ಯಾಕ್ ಏನು, ಇದು ಸರಿನಾ ಅಂತ ಹೇಳಿ?
ಈಗ ನೋಡಿ, ಅವರು ಮಾತಾಡ್ತಾರೆ ಇಲ್ಲ ಅಂತಲ್ಲ.
ಹ್ಮ್
ಈಗ ತುಂಬ ಅನೇಕ ಸಿನಿಮಾಗಳಲ್ಲೂ ಡಬಲ್ ಮೀನಿಂಗ್ ಇರುತ್ತೆ. ಅದನ್ನು ಆ ಕೇಳ್ಬಿಟ್ಟು ಕೇಳ್ತಾರೆ, ಆವಾಗ ನಗ್ತಾರೆ, ಮತ್ತು ಈ ಥರದ್ದೆಲ್ಲ ಮಾತಾಡ್ಬೋದಾ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ವಿಮರ್ಶೆ ಮಾಡೋಂಥವ್ರು, ಹಾಸ್ಯ ವಿಮರ್ಶೆ ಮಾಡೋದು ತುಂಬ ಜನ ಇದ್ದಾರೆ.
ಹ್ಮ್ ಹ್ಮ್
ಆಮೇಲೆ ತುಂಬ ಇಷ್ಟವಾಗಿರೋಂಥ ಹಾಸ್ಯ ಆದರೆ ತಿಳಿ ಹಾಸ್ಯ ಅಂದರೆ, ಈಗ ನಾವು ವೇದಿಕೆ ಮೇಲೆ ನಿಂತ್ಕೊಂಡಾಗ ನಮ್ಮ ಮುಂದೆ 5,000 ಜನ 10,000 ಜನ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ನಾವೊಂದು ಡಬಲ್ ಮೀನಿಂಗ್ ನಾವು ಮಾತಾಡಿದ್ರೆ ನಾವು ಬೆಳೆಯೋಕ್ಕಾಗಲ್ಲ.
ಓಕೆ.
ಈಗ ನಾನೊಂದು ಕವನ ಬರೆದಿದ್ದೆ, ಕವಿಗಳನ್ನು ಯಾರೂ ಕೊಲ್ಲಬೇಡಿ, ಅವರ ಕವನಗಳೇ ಅವರನ್ನು ಕೊಲ್ಲುತ್ತವೆ ಅಂತ.
ಹ್ಮ್ ಹ್ಮ್
ಅಂದರೆ ನಮ್ಮ ವ್ಯಕ್ತಿತ್ವ ನಮಗೆ ಕ್ಷೀಣಿಸ್ತಾ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ನಾವು ಕೆಟ್ಟದನ್ನ ಬಯಸಿದಾಗ, ಕೆಟ್ಟದನ್ನ ಮಾಡ್ತಾ ಹೋದಾಗ ಅಥವಾ ಡಬಲ್ ಮೀನಿಂಗ್ ಮಾಡ್ತಾ ಹೋದಾಗ ನಮ್ಮ ಹಾಸ್ಯಕ್ಕೆ ಬೆಲೆ ಇರಲ್ಲ, ನಮಗೆ ಬೆಲೆ ಇರಲ್ಲ.
ಹ್ಮ್ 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 ಹ್ಮ್
ನಾವು 10 ನಿಮಿಷ ಕಡಿಮೆ ಮಾತಾಡೋಣ, ತಿಳಿ ಹಾಸ್ಯ ಮಾತಾಡೋಣ.
ಹ್ಮ್
ಈಗ ಗಂಡ ಹೆಂಡತಿ ತುಂಬ ಸೋಷಲಾಗಿ ಮಾತಾಡ್ತಿರ್ತಾರೆ.
ಹ್ಮ್
ಗಂಡ ಹೇಳ್ದ, ಆ ಮೂಲೆ ಮನೆ ಮೀನಾಕ್ಷಿ ರಾತ್ರಿ ನನ್ನ ಕನಸಿ ಬಂದ್ಬಿಡಿದ್ಲು ಕಣೆ.
ಹ್ಮ್
ಹೌದೇನ್ರಿ? ಅಯ್ಯೋ ಏನು ಬ್ಯೂಟಿಯಾಗಿದ್ದಾಳೆ ಅವಳು.
ಹ್ಮ್
ಹೌದೇನ್ರಿ? ಅವಳೊಬ್ಬಳೆ ಬಂದಿದ್ಲೇನ್ರಿ?
ಹ್ಮ್
ಹ್ಞೂ ಕಣ, ಅವಳೊಬ್ಬಳೆ ಬಂದಿದ್ಲು. ಅವಳ ಜೊತೆ ಯಾರು ಬಂದಿದ್ದಿಲ್ವೇನ್ರಿ? ಇಲ್ಲ ಕಣ, ಅವಳ ಜೊತೆ ಯಾರು ಬಂದಿದ್ದಿಲ್ಲ. ಅವಳ ಗಂಡ ಬಂದಿದ್ದಿಲ್ವೇನ್ರಿ ಅವಳ ಜೊತೆಗೆ? ಇಲ್ಲ ಕಣ, ಅವಳ ಗಂಡ ಬಂದಿದ್ದಿಲ್ಲ. ಅಯ್ಯೋ ಅವಳ ಗಂಡ ನಾನು ಕನಸಿ ಬಂದ್ಬಿಡ್ದ ಕಣ್ರಿ ಅಂತಾಳೆ. ಅದು ಡಬಲ್ ಮೀನಿಂಗ್ ಆಗಲ್ಲ. ನಾವು ಸುಮ್ಮನೆ ತಮಾಷೆ ಮಾತಾಡ್ತಿರ್ತಾರೆ ಅಲ್ವಾ?
ಹ್ಮ್ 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 ಹ್ಮ್.